Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಕ್ರಿಸ್ಪಿಯಾದಂತಹ ಉದ್ದಿನ ವಡೆ ಯಾವ ರೀತಿ ಮಾಡೋದು ಅಂತ ನೋಡೋಣ. ಹೋಟೆಲ್ಗಳಲ್ಲಿ ಮಾಡುವಂತಹ ಕ್ರಿಸ್ಪಿಯಾದಂತಹ ಉದ್ದಿನ ವಡೆನ ಯಾವ ರೀತಿ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಸ್ಮೂತಾಗಿ ಒಳಗಡೆ ಬೆಂದಿದೆ ಅಂತ. ಸೊ ಈ ಥರದ ಕ್ರಿಸ್ಪಿ ಆದಂತಹ ವಡೆನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಈ ಥರದ ವಡೆನ ಮಾಡ್ಕೊಂಡು ತಿನ್ನೋದ್ರಿಂದ ಇದು ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಇದರಲ್ಲಿ ಅತಿ ಹೆಚ್ಚು ಪ್ರೋಟೀನ್ ಅಂಶ ಇರೋದ್ರಿಂದ ಇದು ನಮ್ಮ ದೇಹದಲ್ಲಿ ಇರ್ತಕ್ಕಂತಹ ಸ್ನಾಯು ಸೆಳೆತವನ್ನ ಕಮ್ಮಿ ಮಾಡಿ ಮಾಡುತ್ತೆ. ಸೊ ಇದನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಇದಕ್ಕೆ ನಾವು ಒಂದು ಬೌಲನ್ನ ತಗೋಬೇಕು. ಆ ಬೌಲಿಗೆ ನಾವು ಒಂದು ನೂರು ಗ್ರಾಮಷ್ಟು ಉದ್ದಿನ ಬೇಳೆನಾದ್ರೂ ಹಾಕ್ಬೋದು ಅಥವಾ ಉದ್ದಿನ ಕಾಳನ್ನಾದ್ರೂ ಹಾಕ್ಬೋದು. ಹಾಕ್ಬಿಟ್ಟು ಅದನ್ನ ನೀರನ್ನ ಹಾಕ್ಬೇಕು. ಅದಕ್ಕೆ ಅದು ಮುಳುಗುವಷ್ಟು ನೀರನ್ನ ಹಾಕ್ಬಿಟ್ಟು ಒಂದ್ ನೈಟು ಅಂದ್ರೆ ಒಂದ ಆರಿಂದ ಏಳು ಗಂಟೆಗಳ ಕಾಲ ಇದನ್ನ ನೆನೆಸ್ಬೇಕು. ಅವಾಗ ಈ ತರ ಅದು ನೆಂದಿರುತ್ತೆ ನೋಡಿ. ಅದನ್ನ ನಾವು ಒಂದ್ ಜರಡಿ ಸಹಾಯದಿಂದ ನೀಟಾಗಿ ಆ ನೀರನ್ನೆಲ್ಲ ಸಪ್ರೇಟ್ ಮಾಡ್ಬಿಟ್ಟು ಆ ನೆನ್ಸಿರ್ತಕ್ಕಂಥ ಉದ್ದಿನ ಬೇಳೆ ಇದೆಯಲ್ಲ ಅದನ್ನ ನಾವು ಮಿಕ್ಸಿ ಜಾರ್ಗೆ ಹಾಕೋಬೇಕು. ಮಿಕ್ಸಿ ಜಾರ್ಗೆ ಹಾಕೊಂಡ್ಬಿಟ್ಟು ನೀರನ್ನ ಹಾಕ್ಬಾರ್ದು, ಹಾಗೇನೆ ಅದನ್ನ ನಾವು ನೈಸಾಗಿ ರುಬ್ಕೋಬೇಕು. ನೀರನ್ನ ಹಾಕ್ಕೊಳೋದ್ರಿಂದ ಏನಾಗುತ್ತೆ ಅಂದ್ರೆ ವಡೆ ತುಂಬಾ ತೆಳ್ಳಗಾಗುತ್ತೆ. ಸೊ ಅದಕ್ಕೆ ನೋಡಿ ಈ ತರ ನೀರ್ ಹಾಕ್ದೇನೆ ಈ ತರ ನೈಸಾಗಿ ರುಬ್ಕೋಬೇಕು. ನಿಮ್ಗೆ ಅದ್ ನೀರ್ ಹಾಕ್ದೇನೆ ರುಬ್ತಾನೆ ಇಲ್ಲ ಅಥವಾ ಅದು ಸಣ್ಣಗಾಗ್ತಾ ಇಲ್ಲ ಉದ್ದಿನ ಬೇಳೆ ಅಂದ್ರೆ ಜಸ್ಟ್ ಒಂದ್ ಎರಡ್ ಮೂರ್ ಟೇಬಲ್ ಸ್ಪೂನ್ ಅಷ್ಟಷ್ಟೇ ನೀರನ್ನ ಹಾಕ್ಬಿಟ್ಟು ಈ ತರ ರುಬ್ಕೋಬೇಕು. ರುಬ್ಬಿರ್ತಕ್ಕಂಥ ಮಿಶ್ರಣನ ಈ ತರದ ಒಂದು ಬೌಲಿಗೆ ತೆಗೆದ್ಬಿಟ್ಟು ಒಂದ್ ಟೇಬಲ್ ಸ್ಪೂನ್ ಅಷ್ಟು ಉಪ್ಪು ಮತ್ತೆ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಹಸಿಮೆಣಸಿನ್ಕಾಯಿ ಚಿಕ್ಕದಾಗಿ ಹೆಚ್ಚಿರ್ಬೇಕು. ಅದಾದ್ಮೇಲೆ ಮತ್ತೆ ಚಿಕ್ಕದಾಗಿ ಹೆಚ್ಚಿರ್ತಕ್ಕಂಥ ಹಸಿ ಕೊಬ್ಬರಿ ಅದ್ ಹೋಳುಗಳನ್ನು ಮತ್ತೆ ಒಂದ್ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಮತ್ತೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಕಾಳು ಮೆಣಸಿನ ಪೌಡರನ್ನು ಹಾಕ್ಬಿಟ್ಟು ಒಂದ್ ಸ್ವಲ್ಪ ಕರಿಬೇವನ್ನು ಹಾಕ್ಬೇಕು. ಅದಾದ್ಮೇಲೆ ಕೊತ್ತಂಬರಿ ಸೊಪ್ಪನ್ನ ಆಪ್ಷನಲ್ಲು ಬೇಕಂದ್ರೆ ಹಾಕ್ಕೋಬೋದು. ಇಷ್ಟನ್ನ ಹಾಕ್ಬಿಟ್ಟು ಇದನ್ನ ನೀಟಾಗಿ ನಾವು ಮಿಕ್ಸ್ ಮಾಡಬೇಕು. ನೋಡಿ ಈ ತರ ನಾವು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನ ನಾವು ಕೈಯಿಂದ ಸಹಾಯದಿಂದನಾದ್ರೂ ಹಾಕ್ಬೋದು ಅಥವಾ ಒಂದು ಲೋಟಕ್ಕೆ ಒಂದು ಬಟ್ಟೆಯನ್ನ ಕಟ್ಬಿಟ್ಟು ಅದ್ರ ಮೇಲೆ ಕೂಡ ನಾವು ನೀಟಾಗಿ ರೌಂಡ್ ಶೇಪಲ್ಲಿ ಮಾಡಿಬಿಟ್ಟು ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ಬೋದು. ನೋಡಿ ಈ ಥರ ಕಲಿಸ್ಬಿಟ್ಟು ನೆಕ್ಸ್ಟ್ ನಾವು ಗ್ಯಾಸ್ ಮೇಲೆ ಒಂದು ಬಾಣಲೆಯನ್ನ ಇಡಬೇಕು. ಅದಕ್ಕೆ ನಾವು ಒಂದು ಇನ್ನೂರು ಎಮ್ ಎಲ್ ಅಷ್ಟು ಎಣ್ಣೆನ ಕಾಯಕ್ಕೆ ಇಡಬೇಕು. ನೋಡಿ ಈ ಥರ ಎಣ್ಣೆ ಚೆನ್ನಾಗಿ ಕಾಯಿಸ್ಬೇಕು. ಈ ಈ ಥರ ಎಣ್ಣೆಯನ್ನ ಈ ಕಡೆ ಕಾಯಕ್ಕೆ ಇಟ್ಮೇಲೆ ಈ ಕಡೆ ಸೈಡಲ್ಲಿ ಒಂದು ಬೌಲಲ್ಲಿ ನೀರನ್ನ ತಗೋಬೇಕು. ನೀರನ್ನ ತಗೊಂಡ್ಬಿಟ್ಟು ನಮ್ಮ ಅಂಗೈಗೆ ನೀರನ್ನ ಹಚ್ಕೊಂಡು ಕೈ ಬೆರಳಿಗೂ ನೀರನ್ನ ಹಚ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ಏನು ಮಿಕ್ಸಿ ಮಾಡಿ ಈ ಥರ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀವಲ್ಲ, ಇಷ್ಟು ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ತಗೊಂಡ್ಬಿಟ್ಟು ಅಂಗೈ ಮೇಲೆ ಇಟ್ಬಿಟ್ಟು ನೀಟಾಗಿ ರೌಂಡ್ ಶೇಪಾಗಿ ಅದನ್ನು ನಾವು ತಟ್ಟಬೇಕು. ಅದಾದಮೇಲೆ ಅದು ಬೇಯಬೇಕಲ್ಲ, ಸೊ ಅದಕ್ಕೆ ನೀಟಾಗಿ ಮಧ್ಯ ಮಧ್ಯದಲ್ಲಿ ಈ ಥರ ನೀಟಾಗಿ ಹೋಲ್ ರೀತಿ ಮಾಡಬೇಕು. ನೋಡಿ, ಈ ಥರ ಶೇಪಲ್ಲಿ ಉದ್ದಿನ ವಡೆ ಶೇಪಲ್ಲಿ ಇದನ್ನು ಮಾಡಿಬಿಟ್ಟು ನೀಟಾಗಿ ಬಿಡಿಸ್ಕೋಬೇಕು. ನೋಡಿ, ಈ ಥರ ಬಿಡಿಸ್ಕೊಂಡ್ಬಿಟ್ಟು ಈಗ ಮಾಡಿರ್ತಕ್ಕಂಥ ಉದ್ದಿನ ಹಿಟ್ಟನ್ನು ಈ ಥರ ಕಾದಿರ್ತಕ್ಕಂಥ ಎಣ್ಣೆ ಒಳಗೆ ಹಾಕಬೇಕು. ಎಣ್ಣೆ ಯಾವಾಗಲೂ ಫುಲ್ಲು ಕಾದಿರಬೇಕು. ಆ ಥರ ಕಾದಿರ್ತಕ್ಕಂಥ ಎಣ್ಣೆಗೆ ಈ ಥರ ಮಾಡಿರ್ತಕ್ಕಂತಹ ಉದ್ದಿನ ವಡೆಗಳನ್ನು ಒಂದೊಂದಾಗೇನೆ ಹಿಟ್ಟನ್ನು ಹಾಕಬೇಕು. ನೋಡಿ, ಈ ಥರ ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟೆ ಈ ಮಾಡಿರ್ತಕ್ಕಂತಹ ಹಿಟ್ಟನ್ನು ಹಾಕ್ಬಿಟ್ಟು ಒಂದೆರಡು ನಿಮಿಷ ಆದಮೇಲೆ ನಾವು ಮತ್ತೆ ಫುಲ್ಲು ಲೋ ಫ್ಲೇಮಲ್ಲಿ ಇದನ್ನು ನಾವು ಎರಡೂ ಕಡೆನೂ ಗೋಲ್ಡನ್ ಬ್ರೌನ್ ಕಲರ್ ಆಗೋ ರೀತಿ ಅದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಎಷ್ಟು ನಿಧಾನಕ್ಕೆ ಅದನ್ನು ಬೇಯಿಸ್ತೀವೋ ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿ ಅದ್ರೊಳಗಡೆ ಹಿಟ್ಟು ನೀಟಾಗಿ ಬೇಯುತ್ತೆ. ನೋಡಿ, ಈ ಥರ ನಿಧಾನಕ್ಕೆ ಎರಡೂ ಸೈಡಲ್ಲೂ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ನಿಧಾನ ಉರಿಯಲ್ಲಿ ಅದನ್ನು ನಾವು ಫ್ರೈ ಮಾಡಬೇಕು. ಈ ಥರದ ನಾವು ಉದ್ದಿನ ವಡೆನ ನಾವು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಜೊತೆನ ಮಾಡ್ಕೊಂಡು ತಿನ್ಬೋದು, ಅಥವಾ ಸಂಜೆ ಟೈಮಲ್ಲಿ ಟೀ ಜೊತೆನೂ ಸ್ನ್ಯಾಕ್ಸ್ ಥರ ಮಾಡಿಕೊಂಡು ತಿನ್ಬೋದು. ನೋಡಿ, ಈ ಥರ ನಾವು ಲೋ ಫ್ಲೇಮಲ್ಲೇ ಅದನ್ನು ಫ್ರೈ ಮಾಡ್ಕೋಬೇಕು. ನಾವು ಇದನ್ನು ಜಸ್ಟ್ ಒಂದು ನಾಲ್ಕೈದು ಇಂಗ್ರೀಡಿಯೆಂಟ್ಸ್ನಿಂದ ಮಾಡೋದ್ರಿಂದ ಇದು ತುಂಬ ಟೇಸ್ಟಿಯಾಗೂ ಇದೆ ಮತ್ತು ತುಂಬ ಕ್ರಿಸ್ಪಿಯಾಗೂ ಕೂಡ ಇರುತ್ತೆ. ನೋಡಿ, ಜಸ್ಟ್ ನಾವು ಉದ್ದಿನ ಬೇಳೆನ ನೆನೆ ಹಾಕೋದಕ್ಕೆ ಅಷ್ಟೇ ನಮಗೆ ಟೈಮ್ ಹಿಡಿಯುತ್ತೆ. ಅದಾದಮೇಲೆ ಇದನ್ನು ರುಬ್ಬಿಟ್ಟು ಈ ಥರ ಮಾಡೋದ್ರಿಂದ ತುಂಬ ಈಸಿಯಾಗಿ ಕಡಿಮೆ ಟೈಮಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಒಳಗಡೆನೆ ಈ ಥರದ ಕ್ರಿಸ್ಪಿಯಾದಂತಹ ಉದ್ದಿನ ವಡೆನ ಮಾಡ್ಬೋದು. ನೋಡಿ, ಈ ಥರ ನಾವು ಅದನ್ನು ಗೋಲ್ಡನ್ ಬ್ರೌನ್ ಕಲರ್ ಆಗೋ ರೀತಿ ಎರಡೂ ಕಡೆನೂ ಅದನ್ನು ನಾವು ಫ್ರೈ ಮಾಡ್ಕೋಬೇಕು. ಅದೆರಡನ್ನು ಅದು ಅಷ್ಟು ಕೂಡ ಗೋಲ್ಡನ್ ಬ್ರೌನ್ ಕಲರ್ ಆದಮೇಲೆ ಅದನ್ನು ನಾವು ಒಂದು ಪ್ಲೇಟ್ಗೆ ತೆಗಿಬೇಕು. ನೋಡಿ, ತುಂಬ ಅದು ಸೀಸಬಾರ್ದು, ಕರೆಕ್ಟಾಗಿ ಈ ಥರ ಕ್ರಿಸ್ಪಿಯಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗೋ ರೀತಿ ಅಷ್ಟೇ ಅದನ್ನು ನೀಟಾಗಿ ಫ್ರೈ ಮಾಡಿ ಒಂದು ಪ್ಲೇಟ್ಗೆ ತೆಗಿಬೇಕು. ನೋಡಿ, ಎಷ್ಟು ಈಸಿಯಾಗಿ ಮಾಡಬಹುದು ಅಂತ. ಸೊ ಇದು ಇದನ್ನು ನೆಕ್ಸ್ಟು ನಾವು ಸರ್ವಿ ಸರ್ವ್ ಮಾಡ್ಬೋದು. ಯಾವ ಥರ ಸರ್ವ್ ಮಾಡಬೇಕು ಅಂದರೆ ನಾವು ಇದನ್ನು ಚಟ್ನಿ ಜೊತೆ ಆಗಿರ್ಬೋದು ಅಥವಾ ಸಾಂಬಾರು ಜೊತೆನ ಇದನ್ನು ನಾವು ಸರ್ವ್ ಮಾಡ್ಬೋದು. ಇದನ್ನು ವಡೆನ ನಾವು ಸಾಂಬಾರು ಡಿಪ್ ಮಾಡ್ಕೊಂಡು ತಿನ್ನೋದ್ರಿಂದ ಟೇಸ್ಟು ಇನ್ನೂ ಕೂಡ ತುಂಬ ಚೆನ್ನಾಗಿ ಇರುತ್ತೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮತ್ತು ಎಷ್ಟು ಕಡಿಮೆ ಟೈಮಲ್ಲಿ ಎಶ್ ಕ್ರಿಸ್ಪಿಯಾದಂತಹ ಉದ್ದಿನ ವಡೆನ ಮಾಡಿದ್ವಿ ಅಂತ. ಸೊ ನೋಡಿ, ಅದನ್ನು ಒಂದು ವಡೆ ತೋರಿಸ್ತೀನಿ. ಅದು ಕೂಡ ಎಷ್ಟು ಕ್ರಿಸ್ಪಿಯಾಗಿ ಮೇಲ್ಗಡೆ ಒಳಗಡೆ ಎಷ್ಟು ಸಾಫ್ಟಾಗಿ ಒಳ್ಳೆ ಹತ್ತಿ ಹೂವಿನ ಥರ ಅದು ಬೆಂದಿದೆ ಅಂತ. ಸೊ ಇದನ್ನು ನಾವು ಚಟ್ನಿ ಜೊತೆ ಡಿಪ್ ಮಾಡಿ ಅಥವಾ ಸಾಂಬಾರ್ ಜೊತೆ ಕೂಡ ತಿನ್ಬೋದು.
ಸೊ ನೋಡಿದ್ರಲ್ಲ, ನೀವು ಕೂಡ ಈ ರೆಸಿಪಿನ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಟೇಸ್ಟು ತುಂಬ ಚೆನ್ನಾಗಿ ಇರುತ್ತೆ. ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.